ನಿನ್ನೆ ಸಂಜೆಯವರೆಗೂ ಶಾಂತವಾಗಿದ್ದ ದಾವಣಗೆರೆ ಈಗ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಧರ್ಮಾಂಧರು ಹಚ್ಚಿದ ಕಿಡಿಗೆ ಇಡೀ ದಾವಣಗೆರೆಯೇ ಹೊತ್ತಿ ಉರಿದಿದೆ. ಪೊಲೀಸರ ರಕ್ತ ಹರಿಸಿದವರಿಗೆ ಖಾಕಿ ಡ್ರಿಲ್ ಶುರು ಮಾಡಿದೆ.
Nagamangala ದಲ್ಲಿ ಎದ್ದಿದ್ದ ಗಣೇಶ ಗಲಾಟೆಯ ಕಿಚ್ಚು ದಾವಣಗೆರೆಯಲ್ಲೂ ಧಗಧಗಿಸೋದಕ್ಕೆ ಶುರುವಾಗಿದೆ. ಹಿಂದೂ ಮುಸ್ಲಿಮರ ನಡುವಿನ ದ್ವೇಷದ ಬೆಂಕಿಗೆ ಇಡೀ ದಾವಣಗೆರೆಯೇ ಹೊತ್ತಿ ಉರಿದಿದೆ. ಡಿಜೆ ಸದ್ದು, ನೂರಾರು ಯುವಕರು. ಬೇತೂರು ಗಣೇಶನ ಅದ್ದೂರಿ ಮೆರವಣಿಗೆ ನಡೀತಿರುವಾಗ್ಲೇ ಗಲಾಟೆಯ ಕಿಡಿಯೊಂದು ಹೊತ್ತಿಕೊಂಡಿದೆ. ಸಿಕ್ಕ ಸಿಕ್ಕವರ ಮೇಲೆ ಕಲ್ಲು ತೂರಿದ್ರು, ಮನಬಂದಂತೆ ದೊಣ್ಣೆಯಲ್ಲಿ ಹಲ್ಲೆ ಮಾಡಿದ್ರು. ಕೊನೆಗೆ ಪೊಲೀಸರ ತಲೆ ಬುರುಡೆಯನ್ನು ಓಪನ್ ಮಾಡಿದ್ರು. ಕತ್ತಲ ರಾತ್ರಿಯಲ್ಲಿ ದಾವಣಗೆರೆ ಅಕ್ಷರಶಃ ರಣಾಂಗಣವಾಗಿ ಹೋಗಿತ್ತು. ಧರ್ಮಾಂತರ ದ್ವೇಷದ ಕಿಡಿಗೆ ಇಡೀ ಬೆಣ್ಣೆ ನಗರಿಯೇ ತಲ್ಲಣಿಸಿ ಹೋಗಿದೆ. ಹಿಂದೂ ಮುಸ್ಲಿಂ ಕಿಚ್ಚು, ಸಿಕ್ಕಿದ್ದೆಲ್ಲ ನುಚ್ಚು ನೂರು. ರಾತ್ರಿ ಇಡೀ ಕಲ್ಲು ತೂರಾಟ, ಖಾಕಿ ಲಾಠಿ ಚಾರ್ಜ್. ಶಾಂತವಾಗಿದ್ದ ದಾವಣಗೆರೆ ಈಗ ಕೊತ ಕೊತ ಅಂತ ಕುದಿಯೋದಕ್ಕೆ ಶುರುವಾಗಿದೆ. ಎಲ್ಲೆಲ್ಲೂ ಆತಂಕ, ಕಣ್ಣು ಹಾಯಿಸಿದ್ದಲ್ಲೆಲ್ಲ ಪೊಲೀಸರು. ಒಂದೇ ಒಂದು ಕ್ಷಣದ ಕಿಚ್ಚು ಇಡೀ ಊರನ್ನೇ ನರಕ ಮಾಡಿದೆ. Nagamangala ದ ರೀತಿ ಇದು ಕೂಡ ಪ್ರೀ ಪ್ಲಾನ್ಡಾ ಅನ್ನೋ ಅನುಮಾನ ಹುಟ್ಕೊಂಡಿದೆ. ಯಾಕಂದ್ರೆ ದುಷ್ಕೃತ್ಯ ನಡೆದ ಜಾಗದಲ್ಲೇ ಬಿಯರ್ ಬಾಟಲ್ಗಳನ್ನ ಗುಡ್ಡೆ ಹಾಕಿಕೊಂಡಿರೋದು ಪತ್ತೆಯಾಗಿದೆ. ಮೊದಲೇ ಕತ್ತಲು, ಯಾರು ಯಾರಿಗೆ ಹೊಡಿತಿದ್ದಾರೆ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಎಲ್ಲಿಂದ ಕಲ್ಲುಗಳು ಬರ್ತಿವೆ ಅನ್ನೋದು ಸಹ ಗೊತ್ತಾಗ್ತಿರ್ಲಿಲ್ಲ. ರಾಕ್ಷಸರ ಅಟ್ಟಹಾಸಕ್ಕೆ ಎಂಟಕ್ಕೂ ಹೆಚ್ಚು ವಾಹನಗಳು ಪೀಸ್ ಪೀಸ್ ಆಗಿವೆ. ಹಿಂದೂಗಳ ಮನೆಯನ್ನೇ ಟಾರ್ಗೆಟ್ ಮಾಡಿ ಕಲ್ಲು ತೂರಿದ್ದಾರಂತೆ. ದಾವಣಗೆರೆಯ ಮಟ್ಟಿಕಲ್ ಆನೆಕೊಂಡ ಜನ ರಾತ್ರಿ ಇಡೀ ಭಯದಲ್ಲಿ ದಿನ ಕಳೆದಿದ್ದಾರೆ. ಯಾವ ಕ್ಷಣದಲ್ಲಿ ಏನಾಗುತ್ತೋ, ಯಾರ ಮನೆಗೆ ಬೆಂಕಿ ಇಡ್ತಾರೋ, ಇನ್ಯಾರ ಮನೆಗೆ ಕಲ್ಲು ಬೀಳುತ್ತೋ ಅನ್ನೋ ಭಯದಲ್ಲಿ ಕಾಲ ಕಳೆದಿದ್ದಾರೆ. ಪೊಲೀಸರ ಜೀಪಿನ ಸೈರನ್ ಬಂದಾಗ್ಲೆಲ್ಲ ಜನ ಬೆಚ್ಚಿ ಬೀಳ್ತಿದ್ರು. ಯಾಕಂದ್ರೆ ಎರಡೇ ಎರಡು ಗಂಟೆಯಲ್ಲಿ ಇಡೀ ಏರಿಯಾ ಆ ಮಟ್ಟಕ್ಕೆ ಹೊತ್ತಿ ಉರಿದಿತ್ತು.
ಆನೆಕೊಂಡ ಗ್ರಾಮದಲ್ಲಿದ್ದೀವಿ. ಇಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು ಯಾವ ರೀತಿ ಕಲ್ಲುಗಳನ್ನೆಲ್ಲ ಎಸೆದಾರೆ. ಕಾರ್ಗಳ ಗ್ಲಾಸ್ ಮೇಲಾಗಿರ್ಬೋದು, ಏನು ಬೈಕ್ಗಳ ಮೇಲಾಗಿರ್ಬೋದು, ಸಂಪೂರ್ಣವಾಗಿ ಗ್ಲಾಸ್ಗಳು ಜಖಮಾಗೋಗಿದೆ. ಅದಲ್ಲದೆ ಕೂಡ ಏನು ಬೈಕ್ ಬೈಕ್ ಮೇಲೂ ಕೂಡ ಕಲ್ಲುಗಳನ್ನು ಎತ್ತಾಕಿರುವಂಥದ್ದು. ಹೀಗಾಗಿ ಸಾಕಷ್ಟು ಇಲ್ಲಿಯ ಒಂದು ಏನು ಗ್ರಾಮಸ್ಥರು ಆತಂಕಕ್ಕೆ ಒಳಗಾಗಿದ್ದರು. ಯಾಕೆಂದರೆ ಏಕಾಏಕಿ ಒಂದು ನಲವತ್ತರಿಂದ ಐವತ್ತು ಜನರ ತಂಡ ಬಂದಾಗ ಸಹಜವಾಗಿ ಎಲ್ರಿಗೂ ಕೂಡ ಭಯ ಆಗುತ್ತೆ.
ಹತ್ತೊಂಬತ್ತು ಕಿಡಿಗೇಡಿಗಳಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ. ಹಬ್ಬದ ವೇಳೆಗೆ ಅಟ್ಟಹಾಸ ಮೆರೆದವರನ್ನ ಪೊಲೀಸರು ಅಟ್ಟಾಡಿಸಿಕೊಂಡು ಬೇಟೆಯಾಡಿದ್ದಾರೆ. ಮನೆ ಸೇರ್ಕೊಂಡ್ರೂ ಬಿಟ್ಟಿಲ್ಲ, ಅಡಗಿ ಕೂತವರನ್ನು ತಪ್ಪಿಸಿಕೊಳ್ಳೋದಕ್ಕೆ ಬಿಟ್ಟಿಲ್ಲ. ಮೂಲೆ ಮೂಲೆ ಜಾಲಾಡಿ ಹತ್ತೊಂಬತ್ತು ಕಿಡಿಗೇಡಿಗಳನ್ನ ಬಂಧಿಸಿದ್ರು. ಅವರನ್ನೆಲ್ಲ ಈಗ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನಕ್ಕೊಪ್ಪಿಸಲಾಗಿದೆ.
ಯಾವಾಗ ಬೆಣ್ಣೆ ನಗರಿಯಲ್ಲಿ ಗಣೇಶನ ಬೆಂಕಿ ಬಿತ್ತೋ ಖುದ್ದು ಐಜಿಪಿ ರಮೇಶ್ ಅವರೇ ಅಖಾಡಕ್ಕಿಳಿದಿದ್ರು. ಈ ವೇಳೆ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ ಐಜಿಪಿ, ಗಲಭೆಗೆ ಕಾರಣರಾದ ಎರಡು ಕೋಮಿನ ಮುಖಂಡರ ಮೇಲೆ ಕೇಸ್ ದಾಖಲಾಗಿದೆ. ಸಿಸಿಟಿವಿ ಪರಿಶೀಲಿಸಿ ಮತ್ತಷ್ಟು ಜನರನ್ನ ಬಂಧಿಸೋ ಕೆಲಸ ಮಾಡ್ತೀವಿ. ಹೆಚ್ಚುವರಿಯಾಗಿ ಇನ್ನಷ್ಟು ಪೊಲೀಸರನ್ನ ನಿಯೋಜಿಸಲಾಗಿದೆ ಅಂದ್ರು.
ಎರಡು ಕೋಮು ಸೈಡಿಂದನೂ ಅವರು ಒಬ್ಬರು ಮಾಡಿದ ನಂತರ ಅವನ ಮೇಲೆ ಇನ್ನೊಬ್ಬರು ಇವರು ಮಾಡಿದ ಎರಡು ಪ್ರಕರಣಗಳು ಆಗಿದೆ, ಪ್ರಕರಣ ವಿಚಾರಣೆಯಲ್ಲಿದೆ. ಕೆಲವು ಕಡೆಗಳು ಈ ಸಿಚುವೇಶನ್ ಅಡ್ವಾಂಟೇಜ್ ತಗೊಂಡು ಈ ಮಾಡೋಕ್ಕೆ ಪ್ರಯತ್ನ ಮಾಡಿದರು. ಆ ಪ್ರಯತ್ನ ಮಾಡಿದ ಇಮಿಡಿಯೇಟ್ಲಿ ನಾವು ಕಂಟ್ರೋಲ್ ಮಾಡಿದ್ದೀವಿ.
ಕಲ್ಲು ತೂರಿದವರು ಯಾರು, ಅರೆಸ್ಟ್ ಆದವರು ಯಾರು ಒಂದೂ ಗೊತ್ತಿಲ್ಲ. ಆದ್ರೆ ಆರೋಪಿಗಳ ಹೆತ್ತವರು ಮಾತ್ರ ಕಣ್ಣೀರಿಡುತ್ತಿದ್ದಾರೆ. ನಮ್ಮ ಮಕ್ಕಳು ಅಮಾಯಕರು, ಗಣೇಶನನ್ನ ಕೂರಿಸೋದಕ್ಕೆ ಅನುಮತಿ ಪಡೆದಿದ್ರು. ಯಾರದ್ದೋ ಪ್ರಚೋದನೆಯಿಂದ ಗಲಾಟೆಯಾಗಿದೆ. ಆದ್ರೆ ನಮ್ಮ ಮಕ್ಕಳನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಕಣ್ಣೀರಿಡುತ್ತಿದ್ದಾರೆ.
ನಿಮ್ಮ ಮನೇಲಿ ಯಾರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ?
ವಿಕಾಸ ವಿನಾಯಕ ಯಾಕೆ ಮಾಡಿದ್ರಂದ್ರೆ ಗಣಪನ ಏನು ಚಂದಾಗಿ ಒಯ್ದ್ರಿ. ಒಯ್ದಿ ಮೇಲೆ ಅದು ಏನು ತರಲಿ ಆತನ್ರಿ, ಹಂಗೆ ಹಿಡ್ಕಂಡ್ ರಾತ್ರಿ ಸರ್ವತ್ನಾಗ ಮೂರು ಗಂಟೆ ಬಂದು ಕರ್ಕೊಂಡು ಹೋಗಂದ್ರೆ ಅದು ಏನೈತ್ರಿ ಅದು?
ಇನ್ನು ಈ ವಿಷಯದ ಬಗ್ಗೆ ಮೈಸೂರಿನಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಬಿಜೆಪಿ ವಿರುದ್ಧ ನಿಗಿನಿಗಿ ಕೆಂಡ ಕಾರಿದ್ದಾರೆ. ಬಿಜೆಪಿಯವರ ಕುಮ್ಮಕ್ಕಿನಿಂದಲೇ ಗಲಾಟೆ ನಡೆಯುತ್ತಿದೆ, ಕೋಮುವಾದಿಗಳ ಹೇಳಿಕೆಯೇ ಇದಕ್ಕೆಲ್ಲ ಕಾರಣ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇವರು ಬಿ ಜೆ ಪಿಯವರು ಈ ಪ್ರಚೋದನೆ ಮಾಡ್ತಕ್ಕಂಥದ್ದು, ಕೋಮು ಕೋಮು ಗಲಭೆಗಳಾಗಬೇಕಾದ್ರೆ ಬಿ ಜೆ ಪಿಯವರೇ ಕಾರಣ. ಅವ್ರ ಪ್ರಚೋದನೆಯಿಂದ ಇವೆಲ್ಲ ಆಗ್ತದೆ.
ಒಟ್ನಲ್ಲಿ ಇಡೀ ದಾವಣಗೆರೆ ಈಗ ಬೂದಿ ಮುಚ್ಚಿದ ಕೆಂಡದಂತಾಗಿದ್ದು, ಮತ್ಯಾವ ಕ್ಷಣದಲ್ಲಿ ಏನಾಗುತ್ತೋ ಅಂತ ಜನ ಜೀವ ಕೈಯಲ್ಲಿ ಹಿಡ್ಕೊಂಡು ಕೂತಿದ್ದಾರೆ. ಹಬ್ಬದ ಹೆಸರಲ್ಲಿ ಧರ್ಮದ ಕಿಚ್ಚು ಹಚ್ಚೋರಿಗೆ ಪೊಲೀಸರು ಸರಿಯಾದ ಪಾಠ ಕಲಿಸಬೇಕಿದೆ. ಶರಣು ಹಂಪಿ ಜೊತೆ ಸಂಜಯ್, ನ್ಯೂಸ್ ಏಟೀನ್, ದಾವಣಗೆರೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.